Welcome to digital knowledge twenty one C ಅಥವಾ D K twenty one C. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಕುಂಭಮೇಳದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ್ಯಾವ ವಿಷಯ ಬಗ್ಗೆ ನಾನು ಹೇಳ್ತೀನಪ್ಪ ಅಂದರೆ, ಫಸ್ಟ್ನೇದು ಮಹಾಕುಂಭಮೇಳದ ಹಿನ್ನೆಲೆ, ಅಂದರೆ ಐತಿಹಾಸಿಕ ಹಿನ್ನೆಲೆ ಏನಿದೆ ಇದರ ಬಗ್ಗೆ. ಹಾಗೆ ಸೆಕೆಂಡ್ ಪಾಯಿಂಟು, ಭಾರತದಲ್ಲಿ ಕುಂಭಮೇಳಗಳು ಎಲ್ಲೆಲ್ಲಿ ನಡೆಯುತ್ತವೆ. ಹಾಗೂ ಮೂರನೇ ಪಾಯಿಂಟು, ಈಗ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಡೆಯುತ್ತಿರುವಂಥ ಕುಂಭಮೇಳದ ಬಗ್ಗೆ, ಅಂದರೆ ಅಲ್ಲಿ ಏನು ನಡೀತಾಯಿದೆ, ಯಾವ ಥರ ವ್ಯವಸ್ಥೆ ಇದೆ ಅಲ್ಲಿ ಅಂತೇಳಿ ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕುಂಭಮೇಳದ ಕತೆ ಅಥವಾ ಐತಿಹಾಸಿಕ ಹಿನ್ನೆಲೆ ಅಂದರೆ, ಕುಂಭದ ಪೌರಾಣಿಕ ಪ್ರಾಮುಖ್ಯತೆಯು ಸಮುದ್ರ ಮಂಥನದ ಕಥೆಯ ಸುತ್ತ ಸುತ್ತುತ್ತದೆ. ಇದನ್ನು ದೇವರುಗಳು ಮತ್ತು ರಾಕ್ಷಸರು ಅಮೂಲ್ಯವಾದ ರತ್ನಗಳ ಅಥವಾ ಅಮರತ್ವದ ಅಮೃತವನ್ನು ಪಡೆಯಲು ಮಾಡಿದರು. ಮಂದರಾಚಲ ಪರ್ವತವು ಮಂಥನದ ಕಡ್ಡಿಯಾಗಿ ಮಾರ್ಪಟ್ಟಿತು ಮತ್ತು ನಾಗರಾಜ ವಾಸುಕಿ ಹಗ್ಗವಾಗಿ ಕಾರ್ಯನಿರ್ವಹಿಸಿದರು. ಭಗವಾನ್ ಶ್ರೀ ವಿಷ್ಣುವು ಸ್ವತಃ ಕಸವ ಅಥವಾ ಆಮೆಯ ರೂಪವನ್ನು ಪಡೆದುಕೊಂಡನು. ಮಂದರಾಚಲ ಪರ್ವತವು ಸಮುದ್ರದಲ್ಲಿ ಮುಳುಗಿ ಹೋಗಬಹುದೆಂದು ಭಯದಿಂದ ಅದಕ್ಕೆ ಆಧಾರವನ್ನು ಒದಗಿಸಿದನು. ಎಲ್ಲ ಶಕ್ತಿಗಳು ಮತ್ತು ಮಂಗ ಮಂಗಳಕರ ಸಂಗತಿಗಳು ಉದ್ಭವಿಸುವಂಥ ಅಂತಿಮವಾಗಿ ವಿಮೋಚನೆ ಅಥವಾ ಅಮರತ್ವವನ್ನು ಕಾರಣ ಕಾರಣವಾಗುವ ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಹೋಗಲು ಈ ಕಥೆಯು ಸಾಂಕೇತಿಕವಾಗಿದೆ. ಈ ಮಂಥನದಲ್ಲಿ ಮೊದಲು ಕಾಣಿಸಿಕೊಂಡದ್ದು ವಿಷಪೂರಿತ ವಿಷವಾಗಿದ್ದು, ಅಂದರೆ ಸಮುದ್ರದ ಮಂಥನದಲ್ಲಿ ಮೊದಲು ಕಾಣಿಸಿಕೊಂಡಿದ್ದು ವಿಷಪೂರಿತ ವಿಷವಾಗಿದ್ದು, ಇದನ್ನು ಶಿವನು ಸೇವಿಸಿದನು. ಈ ವಿಷವನ್ನು ಸೇವಿಸಿದ ಸೇವಿಸಿದ ನಂತರ ನೀಲಕಂಠ ಎಂದು ಕರೆಯಲ್ಪಟ್ಟನು. ಇಂದ್ರನ ಮಗನಾದ ಉಚ್ಚೈಶ್ರವ ಜಯಂತ ಅಮೃತ ಕಲಶ ಅಥವಾ ಅಮೃತದಿಂದ ತುಂಬಿದಂಥ ಕೊಡವನ್ನು ಅಥವಾ ಮಡಿಕೆಯನ್ನು ನೋಡಿ ಅದನ್ನು ಧನ್ವಂತರಿ ದೇವರ ಕೈಯಿಂದ ಕಿತ್ತುಕೊಂಡನು. ಇದನ್ನು ಗಮನಿಸಿದಂಥ ರಾಕ್ಷಸರ ಗುರುಗಳಾದ ಶುಕ್ರ ಶುಕ್ರಾಚಾರ್ಯರು ಎಚ್ಚರಿಸಿದರು. ರಾಕ್ಷಸರು ಜಯಂತನನ್ನು ಬೆನ್ನಟ್ಟಿದರು. ದೈವಿಕ ಎಣಿಕೆಯ ಪ್ರಕಾರ ದೇವರು ಒಂದು ದಿನವು ಮರ್ತ್ಯಜೀವಿಗಳ ಒಂದು ವರ್ಷಕ್ಕೆ ಸಮನಾಗಿದೆ. ಅಂದರೆ ದೇವರು ಒಂದಿನ ಕಳೆದಿದ್ದಾರಪ್ಪ ಅಂದ್ರೆ ಅದಕ್ಕೆ ಸಮನಾಗಿ ಮರ್ತ್ಯ ಜೀವಿಗಳಂದರೆ ಸೊ ಪ್ರಾಣಿಗಳು ಜೀವಿಸುವ ಜೀವಿಗಳು ವಾಸಿಸುವಂಥ ಲೋಕವನ್ನು ಮರ್ತ್ಯ ಲೋಕ ಅಂತ ಕರಿತೀವಿ. ಸೊ ನಾವು ಒಂದು ವರ್ಷ ಕಳೆದಂತೆ, ಅವ್ರು ಒಂದು ದಿನ ಕಳೆದಪ್ಪ ಅಂದ್ರೆ ನಾವು ಒಂದು ವರ್ಷಕ್ಕೆ ಸಮನಾಗಿರುತ್ತಂತೆ. ಸೊ ಒಂದು ವರ್ಷಕ್ಕೆ ಸಮನಾಗಿದೆ. ಜಯಂತನು ಅಂದರೆ ಇಂದ್ರನ ಮಗನಾದಂಥ ಜಯಂತನು ಹನ್ನೆರಡು ದಿನಗಳ ಕಾಲ ಅಮೃತ ಕಲಶವನ್ನು ಅಥವಾ ರಾಕ್ಷಸರ ಕೈಗೆ ಬೀಳದಂತೆ ತಡೆಯಲು ಓಡಿದನು. ಈ ಹನ್ನೆರಡು ವರ್ಷಗಳಲ್ಲಿ ಜಯಂತನು ಅಮೃತ ಕಲಶವನ್ನು ಹಾಕಿದಂಥ ನಾಲ್ಕು ಸ್ಥಳಗಳೆಂದರೆ ಹರಿದ್ವಾರ, ಪ್ರಯಾಗ, ನಾಸಿಕ್, ತ್ರಯಂಬಕೇಶ್ವರ ಮತ್ತು ಉಜ್ಜಯಿನಿ. ಸೊ ಈ ನಾಲ್ಕು ಸ್ಥಳಗಳಲ್ಲಿ ಆ ಸಮಯದಲ್ಲಿ ಸೂರ್ಯ, ಚಂದ್ರ ಮತ್ತು ಗುರು ಗ್ರಹಗಳು ವಿಶಿಷ್ಟವಾದ ಜ್ಯೋತಿಷ್ಯ ಜೋಡಣೆಯಲ್ಲಿ ತಲುಪಿದ್ದವು. ಈ ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತದೆ. ಇದು ಅದರ ಐತಿಹಾಸಿಕ ಪುರಾಣ ಅಂತಲೇ ಹೇಳ್ಬೋದು. ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಿದಂತೆ ಕುಂಭಮೇಳವನ್ನು ಅಮೃತ ಕಲಶವನ್ನು ಎಲ್ಲಿ ಹಾಕಲಾಗುತ್ತದೆಯೋ ಅಲ್ಲಿ ಆಚರಿಸಲಾಗುತ್ತದೆ. ಆದರೆ ಅಲ್ಲಿ ಕಲಶವನ್ನು ಹಾಕುವುದರ ಜೊತೆಗೆ ಅಮೃತವು ಚೆಲ್ಲುತ್ತದೆ. ಈ ಹನಿಗಳು ಈ ಸ್ಥಳಗಳಿಗೆ ಅತೀಂದ್ರಿಯ ಶಕ್ತಿಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಆ ಶಕ್ತಿಗಳ ಮೇಲೆ ತನ್ನನ್ನು ತಾನೇ ಲಾಭ ಮಾಡಿಕೊಳ್ಳಲು ಮಾಡಿಕೊಳ್ಳಲು ಕುಂಭಮೇಳವನ್ನು ಆ ನಾಲ್ಕು ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ ಎಂದು ನೆನಪಿಸಿಕೊಳ್ಳಬೇಕು. ಇದು ಐತಿಹಾಸಿಕ ಹಿನ್ನೆಲೆ ಅಂತಲೇ ಹೇಳ್ಬೋದು ಮಹಾಕುಂಭಮೇಳದ್ದು. ನೆಕ್ಸ್ಟು ಭಾರತದಲ್ಲಿ ಎಲ್ಲೆಲ್ಲಿ ಮಹಾಕುಂಭಮೇಳಗಳು ಅಥವಾ ಕುಂಭ ಕುಂಭಮೇಳಗಳು ನಡೀತವಪ್ಪ ಅಂತಂದರೆ, ಮೊದಲನೆಯದು ನಾಸಿಕ್ ತ್ರಯಂಬಕೇಶ್ವರದಲ್ಲಿ ನಡೆಯುತ್ತದೆ. ಸೊ ಇದು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ನಾಸಿಕ್ ಮತ್ತು ತ್ರಯಂಬಕೇಶ್ವರ ನಡೆಯುತ್ತದೆ. ಇದು ಗೋದಾವರಿ ನದಿ ದಡದಲ್ಲಿ ಆಗುತ್ತದೆ. ಇದು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಇದಕ್ಕೆ ನಾವು ಬಿಫೋರ್ ಎಲ್ಲಿ ನಡೆದಿತ್ತಪ್ಪ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಇದು ಆಗಿತ್ತು. ಸೊ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆಗುತ್ತಾ, ಅದಕ್ಕೆ ನೆಕ್ಸ್ಟಪ್ಪ ಅಂದರೆ ಎರಡು ಸಾವಿರದ ನಲವತ್ತರಲ್ಲಿ ಇದು ನಡೀತದೆ. ನೆಕ್ಸ್ಟ್ ಎರಡನೇದಪ್ಪ ಅಂದರೆ ಪ್ರಯಾಗ್ ಅಥವಾ ಅಲಹಾಬಾದ್ ಅಂತ ಕರೀತಾರೆ. ಅಂದರೆ ಉತ್ತರ ಪ್ರದೇಶದಲ್ಲಿ ನಡೆಯುವಂಥ ಈ ಕುಂಭಮೇಳ ತ್ರಿವೇಣಿ ಸಂಗಮದಲ್ಲಿ ಆಗುತ್ತದೆ. ಅಂದರೆ ತ್ರಿವೇಣಿ ಸಂಗಮಪ್ಪ ಅಂದರೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದಿಂದ ಇಲ್ಲಿ ನಡೆಯುತ್ತದೆ. ಇದು ಇದು ಕೂಡ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಇದು ರೀಸೆಂಟಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿತ್ತು. ಅದು ಅರ್ಧ ಕುಂಭಮೇಳ ಅಂತ ಆಗಿತ್ತು. ಸೊ ಇವಾಗ ಎರಡು ಸಾವಿರದ ಇಪ್ಪತ್ತೈದು ಪ್ರೆಸೆಂಟ್ ನಡೀತಿರೋದು ಇಲ್ಲೇ. ಎರಡು ಸಾವಿರದ ಇಪ್ಪತ್ತೈದು ಮಹಾಕುಂಭಮೇಳ ಇಲ್ಲೇ ನಡೀತಿ ನಡೀತಿರೋದು. ಓಕೆ, ನೆಕ್ಸ್ಟ್ ಮೂರನೇದು ಹರಿದ್ವಾರ ಕುಂಭಮೇಳ. ಸೊ ಇದು ಉತ್ತರಾಖಂಡ ರಾಜ್ಯದಲ್ಲಿ ನಡೆಯುತ್ತದೆ. ಅಂದರೆ ಇದು ಇಲ್ಲಿ ಅಂದರೆ ಯಾವ ನದಿ ದಡದಲ್ಲಪ್ಪ ಅಂದರೆ ಗಂಗಾ ನದಿ ದಡದಲ್ಲಿ ಇದು ನಡೆಯುತ್ತದೆ. ಇದು ಇದಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಆಗಿತ್ತು. ಸೊ ಇವಾಗ ನೆಕ್ಸ್ಟ್ ಹನ್ನೆರಡು ವರ್ಷಪ್ಪ ಅಂದರೆ ಎರಡು ಸಾವಿರದ ಮೂವತ್ತ್ಮೂರರಲ್ಲಿ ನಡೆಯುತ್ತದೆ. ಇದು ಕೂಡ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ನಾಲ್ಕನೇದು ಉಜ್ಜಯಿನಿ ಕುಂಭಮೇಳ. ಇದು ಮಧ್ಯಪ್ರದೇಶದಲ್ಲಿ ನಡೆಯುತ್ತದೆ. ಇದು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ ಹಾಗೂ ಶಿಪ್ರ ನದಿ ದಂಡ ದಂಡೆಯ ಮೇಲೆ ಇದು ಆಗುತ್ತದೆ. ಇದು ಎರಡು ಸಾವಿರದ ಹದಿನಾರರಲ್ಲಿ ಆಗಿತ್ತು. ನೆಕ್ಸ್ಟ್ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೀತದೆ. ಇವು ನಾಲ್ಕು ಕುಂಭಮೇಳಗಳು ಭಾರತದಲ್ಲಿ ನಡೆಯುತ್ತವೆ. ನೆಕ್ಸ್ಟ್ ಇವಾಗ ಪ್ರೆಸೆಂಟ್ ನಾವು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಅಥವಾ ಅಲಹಾಬಾದ್ನಲ್ಲಿ ನಡೆಯುತ್ತಿರುವಂಥ ಮಹಾಕುಂಭಮೇಳ ಪ್ರೆಸೆಂಟ್ ಇವಾಗ ಏನು ಅಲ್ಲಿ ನಡೀತಿದೆ ಅಂತ ಹೇಳಿ ಅದ್ರ ಬಗ್ಗೆ ನಾನು ಇವಾಗ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಅಂದರೆ ಪ್ರೆಸೆಂಟ್ ಉತ್ತರ ಪ್ರದೇಶದ ಅಲಹಾಬಾದ್ ಅಥವಾ ಪ್ರಯಾಗ್ರಾಜಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭಮೇಳದ ಬಗ್ಗೆ ಈಗ ಹೇಳ್ತಿರೋದು. ಅಲ್ಲಿ ಪ್ರೆಸೆಂಟ್ ಈಗ ನಡೀತಿದೆ ಅಂತ ಹೇಳಿ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಜರುಗುವಂತಹ ವಿಶ್ವದಲ್ಲಿ ಅತಿ ದೊಡ್ಡ ಧಾರ್ಮಿಕ ಉತ್ಸವವಾದ ಮಹಾಕುಂಭಮೇಳಕ್ಕೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಸರ್ವ ರೀತಿಯಲ್ಲಿ ಸಜ್ಜಾಗಿದೆ. ಲಕ್ಷಾಂತರ ಸಾಧು ಸಂತರು, ಅಘೋರಿಗಳು ಮತ್ತು ಕೋಟ್ಯಾಂತರ ಭಕ್ತರು ಜನವರಿ ಹದಿಮೂರರಿಂದ ಅಂದರೆ ನಿನ್ನೆ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯುವಂಥ ಈ ಆಧ್ಯಾತ್ಮಿಕ ಮಹಾಸಾಗರದಲ್ಲಿ ಭಕ್ತಿ ಮಹಾಸಾಗರದಲ್ಲಿ ಭಕ್ತಿ ಭಾವದಿಂದ ಮಿಂದೇಳಲಿದ್ದಾರೆ. ಸಾಂಸ್ಕೃತಿಕ ವೈವಿಧ್ಯ. ಕುಂಭಮೇಳವು ಧಾರ್ಮಿಕತೆ ಮತ್ತು ಆಧ್ಯಾತ್ಮಿಕತೆ ಜೊತೆ ಜೊತೆಗೆ ಭಾರತದ ಸಾಂಸ್ಕೃತಿಕ ವೈವಿಧ್ಯವನ್ನು ಕೂಡ ಪ್ರತಿಬಿಂಬಿಸುತ್ತದೆ. ದೇಶದ ವಿವಿಧ ರಾಜ್ಯಗಳ ಜನರು ಮಾತ್ರವಲ್ಲದೆ ವಿದೇಶಗಳಿಂದಲೂ ಲಕ್ಷಾಂತರ ಮಂದಿ ಆಗಮಿಸಿ ಈ ಮೇಳದಲ್ಲಿ ಭಾಗವಹಿಸುತ್ತಾರೆ. ನಾನಾ ಭಾರತೀಯ ಸಮುದಾಯಗಳ ಜನರು ಇಲ್ಲಿ ತಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಪ್ರದರ್ಶಿಸುತ್ತಾರೆ. ಎಷ್ಟು ಲಕ್ಷಾಂತರ ಟೆಂಟ್ಗಳು. ಸೊ ಆ ಮಹಾಕುಂಭ ಮೇಳದಲ್ಲಿ ಗಂಗಾ ನದಿಯ ದಡದಲ್ಲಿ ಲ ತಾತ್ಕಾಲಿಕ ಬೃಹತ್ ಟೆಂಟ್ ಸಿಟಿಯನ್ನು ನಿರ್ಮಿಸಲಾಗಿದೆ. ಸುಮಾರು ಒಂದು ಪಾಯಿಂಟ್ ಆರು ಲಕ್ಷ ಟೆಂಟ್ಗಳನ್ನು ನಿರ್ಮಿಸಲಾಗುತ್ತದೆ. ತಾತ್ಕಾಲಿಕ ನಗರವು ಯಾತ್ರಾರ್ಥಿಗಳಿಗೆ ಅಗತ್ಯವಿರುವಂಥ ಎಲ್ಲ ಸೌಕರ್ಯಗಳನ್ನು ಒದಗಿಸುವ ಲಕ್ಷಾಂತರ ಟೆಂಟ್ಗಳನ್ನು ಒಳಗೊಂಡಿರುತ್ತದೆ. ಹದಿನೈದು ಲಕ್ಷ ಶೌಚಾಲಯ, ಐವತ್ತು ಸಾವಿರಕ್ಕೂ ಹೆಚ್ಚು ನೀರಿನ ಸಂಪರ್ಕಗಳನ್ನು ಒದಗಿಸುವಂಥ ಬೃಹತ್ ಪೈಪ್ಲೈನ್ ಜಾಲವನ್ನು ಸ್ಥಾಪಿಸಲಾಗಿದೆ. ಐವತ್ತೇಳು ಸಾವಿರ ಎಲ್ ಇ ಡಿ ದೀಪಗಳು, ಎರಡು ಸಾವಿರ ಸೌರ ದೀಪಗಳನ್ನು ಅಳವಡಿಸಲಾಗಿದೆ. ಧಾರ್ಮಿಕ ಚಟುವಟಿಕೆಗಳು. ಮಹಾಕುಂಭಮೇಳದಲ್ಲಿ ಭಜನೆ, ಕೀರ್ತನೆ, ಪ್ರವಚನ, ಯೋಗ ಮತ್ತು ಧ್ಯಾನದಂತಹ ಧಾರ್ಮಿಕ ಚಟುವಟಿಕೆಗಳು ಕುಂಭಮೇಳದಲ್ಲಿ ಒಂದು ತಿಂಗಳಿಗಿಂತಲೂ ಹೆಚ್ಚು ಕಾಲ ನಿರಂತರವಾಗಿ ನಡೆಯುತ್ತವೆ. ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸುವಂಥ ಭಜನಾ ತಂಡಗಳು, ಕೀರ್ತನಕಾರರು, ಪ್ರವಚನಕಾರರು, ಯೋಗಪಟುಗಳು ಮತ್ತು ಯೋಗ ಶಿಕ್ಷಕರು ಇದರಲ್ಲಿ ಭಾಗವಹಿಸುತ್ತಾರೆ. ಖದೀಮರ ಮೇಲೆ ನಿಗಾ ಅಂದರೆ ಮಹಾಕುಂಭಮೇಳ ನಗರಕ್ಕೆ ಒಬ್ಬ ಒಟ್ಟು ಸುಮಾರು ನಲವತ್ತು ಕೋಟಿಗಿಂತ ಅಧಿಕ ಭಕ್ತರು ಭೇಟಿ ಕೊಡುವಂಥ ನಿರೀಕ್ಷೆ ಇದ್ದು, ಇಷ್ಟೊಂದು ದೊಡ್ಡ ಸಂಖ್ಯೆಯ ಭಕ್ತರಿಗೆ ಸರಿಯಾದ ಮಾಹಿತಿ ನೀಡುವಂಥ ಉದ್ದೇಶದಿಂದ ಮುದ್ರಣ, ಡಿಜಿಟಲ್ ಮತ್ತು ಸಾಮಾಜಿಕ ಮಾಧ್ಯಮದಂತಹ ಪ್ರತಿಯೊಂದು ಮಾರ್ಗವನ್ನು ಬಳಸಿಕೊಳ್ಳಲು ಉತ್ತರ ಪ್ರದೇಶ ಸರ್ಕಾರ ನಿರ್ಧರಿಸಿದೆ. ಸೈಬರ್ ತಜ್ಞರು ಆನ್ಲೈನ್ ಬೆದರಿಕೆಗಳ ಮೇಲೆ ನಿಕಟ ನಿಗಾ ಇರಿಸಲಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಫೇಸ್ಬುಕ್, ಎಕ್ಸ್ ಮತ್ತು ಇನ್ಸ್ಟಾಗ್ರಾಮ್ ನಂತಹ ಡಿಜಿಟಲ್ ವೇದಿಕೆಗಳನ್ನು ದುರ್ಬಳಕೆ ಮಾಡಿಕೊಳ್ಳುವ ಗ್ಯಾಂಗ್ಗಳ ಮೇಲೆ ಕಣ್ಣಿಡಲಿದ್ದಾರೆ. ಕುಂಭಮೇಳ ಜಿಲ್ಲೆ ಅಂದರೆ ಕುಂಭಮೇಳದ ಸುಗಮ ನಿರ್ವಹಣೆಗಾಗಿ ಉತ್ತರ ಪ್ರದೇಶದ ಸರ್ಕಾರವು ಪ್ರತ್ಯೇಕವಾಗಿ ಕುಂಭಮೇಳ ಜಿಲ್ಲೆಯನ್ನು ರಚಿಸಿದೆ. ಈ ಜಿಲ್ಲೆಯ ಪ್ರಯಾಗ್ರಾಜ್ ಈ ಜಿಲ್ಲೆಯು ಪ್ರಯಾಗ್ರಾಜ್ ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಒಳಗೊಂಡಿದೆ. ಮೂಲಕ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವುದು, ಭದ್ರತೆಯನ್ನು ಒದಗಿಸುವುದು ಮತ್ತು ಭಕ್ತರಿಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವುದು ಮುಂತಾದ ಜವಾಬ್ದಾರಿಗಳನ್ನು ಜಿಲ್ಲಾಡಳಿತ ಹೊಂದಿದೆ. ಡ್ರೋನ್ ಸಮೀಕ್ಷೆ ಮತ್ತು ಸೈಬರ್ ಗಸ್ತು. ಮುನ್ನೂರ ಅರವತ್ತು ಡಿಗ್ರಿ ವರ್ಚುವಲ್ ರಿಯಾಲಿಟಿ ಶೋಗಳು, ಅದ್ಭುತ ಡ್ರೋನ್ ಶೋ, ಡ್ರೋನ್ ಸಮೀಕ್ಷೆ ಮೊದಲಾದವು ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭ ಸಮಯದ ಇತರ ಕೆಲವು ತಂತ್ರಜ್ಞಾನ ವಿಶೇಷಗಳಾಗಿರುತ್ತದೆ. ಸ್ಥಳದಲ್ಲಿ ಸಂಪೂರ್ಣ ಸೈಬರ್ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಲಾಗಿದೆ. ಸೈಬರ್ ಗಸ್ತು ಕಾರ್ಯಕ್ಕೆ ಐವತ್ತಾರು ಸೈಬರ್ ವಾರಿಯರ್ಗಳು ಮತ್ತು ತಜ್ಞರನ್ನು ನಿಯೋಜಿಸಲಾಗಿದೆ. ಸೊ ಸಾಮಾಜಿಕ ಮಾಧ್ಯಮ ತಾಣಗಳು, ನಕಲಿ ಲಿಂಕ್ಗಳು ಮತ್ತು ಇತರ ಅಪಾಯಗಳ ತಡೆಗೆ ಒಂದು ಪ್ರತ್ಯೇಕ ಸೈಬರ್ ಪೊಲೀಸ್ ಠಾಣೆಯನ್ನೇ ಸ್ಥಾಪನೆ ಮಾಡಲಾಗಿದೆ. ಇನ್ನು ಯಾವ್ಯಾವ ವ್ಯವಸ್ಥೆಗಳಿದಾವಪ್ಪ ಅಂದ್ರೆ ಅಲ್ಲಿ ಮಹಾಕುಂಭಮೇಳದಲ್ಲಿ ಸ್ನಾನಘಟ್ಟಗಳ ನಿರ್ಮಾಣ. ಭಕ್ತರು ಗಂಗೆಯಲ್ಲಿ ಸ್ನಾನ ಮಾಡಲು ಘಟ್ಟಗಳನ್ನು ಘಾಟ್ಗಳನ್ನು ಬಳಸುತ್ತಾರೆ. ಸುಮಾರು ಎಂಟು ಕಿಲೋಮೀಟರ್ ಉದ್ದದ ನದಿ ತೀರದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಘಾಟ್ಗಳನ್ನು ನಿರ್ಮಿಸಲಾಗಿದೆ. ಒಂಬತ್ತು ಪಕ್ಕ ಘಾಟ್ಗಳು, ಏಳು ನದಿ ತೀರದ ರಸ್ತೆಗಳು ರಸ್ತೆಗಳು ಮತ್ತು ಹನ್ನೆರಡು ಕಿಲೋಮೀಟರ್ ಉದ್ದದ ತಾತ್ಕಾಲಿಕ ಘಾಟ್ಗಳನ್ನು ನಿರ್ಮಿಸಲಾಗಿದೆ. ಸ್ನಾನಕ್ಕೆ ಅನುಕೂಲವಾಗುವಂತೆ ಮೆಟ್ಟಿಲುಗಳು, ಬಟ್ಟೆ ಬದಲಾಯಿಸುವಂಥ ಕೊಠಡಿಗಳು ಮತ್ತು ಇತರ ಸೌಲಭ್ಯಗಳನ್ನು ನಾ ಈ ಘಾಟ್ಗಳಲ್ಲಿ ಈ ಘಾಟ್ಗಳು ಹೊಂದಿವೆ. ಏಳು ಸುತ್ತಿನ ಕೋಟ್ಯಾಂತರ ಜನರ ಆಗಮನದ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶ ಪೊಲೀಸರು ಏಳು ಸ್ಥಳಗಳನ್ನು ಒಳಗೊಂಡಂಥ ಭಾರೀ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದಾರೆ. P C, N D R F, S D R ಎಫ್ನ ಹತ್ತು ಕಂಪನಿಗಳನ್ನು ನಿಯೋಜಿಸಲಾಗಿದೆ. ಐವತ್ತು ಕಾಲ್ ಸೆಂಟರ್ಗಳನ್ನು ತೆರೆಯಲಾಗಿದೆ. ತ್ರಿವೇಣಿ ಸಂಗಮ ಹಾಗೂ ವಿ ಐ ಪಿ ಘಾಟ್ಗಳಲ್ಲಿ ಎರಡು ತೇಲುವಂಥ ರಕ್ಷಣಾ ನಿಲ್ದಾಣಗಳು ತಲೆ ಎತ್ತಿವೆ. ಅಕಸ್ಮಾತ್ ಯಾರಾದರೂ ನೀರಿನಲ್ಲಿ ಮುಳುಗಿದರೆ ಅವರನ್ನು ಪತ್ತೆ ಹಚ್ಚಿ ರಕ್ಷಿಸಲು ಅಂಡರ್ ವಾಟರ್ ಡ್ರೋನ್ಗಳನ್ನು ಕಾರ್ಯಾಚರಣೆಗೆ ಇಳಿಸಲಾಗಿದೆ. ಕೃತಕ ಬುದ್ಧಿಮತ್ತೆ ಆಧಾರಿತ ಎರಡು ಸಾವಿರದ ಏಳ್ನೂರ ಐವತ್ತು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಕುಂಭಮೇಳವು ಪ್ರಯಾಗದಲ್ಲಿ ಯಾವಾಗ ನಡೀತದೆ ಅಂತೇಳಿ ಹೇಗೆ ನಿರ್ಧಾರ ಮಾಡ್ತಾರಪ್ಪ ಅಂದರೆ, ಸೂರ್ಯ, ಚಂದ್ರ ಹಾಗೂ ಗುರುಗಳು ಆ ಅವಧಿಯಲ್ಲಿ ವಿವಿಧ ರಾಶಿಚಕ್ರ ಚಿಹ್ನೆಗಳಲ್ಲಿ ಯಾವ ಸ್ಥಾನವನ್ನು ಹೊಂದಿದ್ದಾರೆ ಎಂಬುದರ ಆಧಾರದ ಮೇಲೆ ಕುಂಭಮೇಳದ ಸ್ಥಳವನ್ನು ನಿರ್ಧರಿಸಲಾಗುತ್ತದೆ. ಅಂದರೆ ಗುರುವು ವೃಷಭ ರಾಶಿಯಲ್ಲಿದ್ದಾಗ ಮತ್ತು ಸೂರ್ಯ ಮತ್ತು ಚಂದ್ರರು ಮಕರ ಚಕ್ರದಲ್ಲಿ ಮಕರ ರಾಶಿಯಲ್ಲಿದ್ದಾಗ ಕುಂಭವು ಪ್ರಯಾಗದಲ್ಲಿ ನಡೆಯುತ್ತದೆ. ಗುರು ಮತ್ತು ಸೂರ್ಯ ಚಂದ್ರರು ಒಂದೇ ಒಂದೇ ಕಡೆ ಒಗ್ಗು ಒಗ್ಗೂಡಿದಾಗ ಪ್ರಯೋಗವು ಅಂದರೆ ಕುಂಭವು ಪ್ರಯಾಗದಲ್ಲಿ ನಡೆಯುತ್ತದೆ ಅಂತ ಹೇಳಿ ಈ ಥರ ಹೇಳ್ತಾರೆ. ಇವಾಗ ನಾವು ಕುಂಭಮೇಳಗಳು ಎಷ್ಟಿದಾವಪ್ಪ ಅಂದರೆ, ಒಂದು ಸಾಮಾನ್ಯ ಕುಂಭಮೇಳಗಳು, ಸಾಮಾನ್ಯ ಕುಂಭಮೇಳ ಅದು ಪ್ರತಿ ಮೂರು ವರ್ಷಗಳೊಮ್ಮೆ ನಡೀತದೆ. ನೆಕ್ಸ್ಟ್ ಅರ್ಧ ಕುಂಭಮೇಳ ಆರು ವರ್ಷಗಳೊಮ್ಮೆ ನಡೀತದೆ. ನೆಕ್ಸ್ಟ್ ಪೂರ್ಣ ಕುಂಭಮೇಳ ಅಥವಾ ಸಂಪೂರ್ಣ ಕುಂಭಮೇಳ, ಇದು ಹನ್ನೆರಡು ವರ್ಷ ವರ್ಷಗಳಿಗೊಮ್ಮೆ ನಡೀತದೆ. ನೆಕ್ಸ್ಟ್ ಮಹಾ ಕುಂಭಮೇಳ, ಇದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೀತದೆ. ಅಂದರೆ ಹನ್ನೆರಡು ಪೂರ್ಣ ಕುಂಭಮೇಳಗಳ ನಂತರ ಪ್ರಯಾಗದಲ್ಲಿ ಇದನ್ನು ಆಚರಿಸಲಾಗುತ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.